ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಹೂವಿಗೆ ಯಾವ ತಿಂಗಳಲ್ಲಿ ರೇಟ್ ತುಂಬ ಜಾಸ್ತಿ ಇರ್ತದೆ, ಹಾಗೆ ಯಾವ ಸಂದರ್ಭದಲ್ಲಿ ರೇಟ್ ತುಂಬ ಕಡಿಮೆ ಇರ್ತದೆ, ಹಾಗಾಗಿ ಯಾವ ತಿಂಗಳಲ್ಲಿ ನಾವು ಗೊಬ್ಬರಗಳನ್ನು ಹಾಕಬೇಕು, ಜಾಸ್ತಿ ಯಾವ ಸ್ಪ್ರೇಗಳನ್ನು ಹಾಕಬೇಕು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಈಗ ನಾನು ತೋರಿಸುವಂತಹ ಹೂವು 1.5 ಅಟ್ಟಿ ಮಲ್ಲಿಗೆ, ಅಂದರೆ ಇವತ್ತು ನನ್ನ ಗಿಡದಲ್ಲಿ ಆದಂಥದ್ದು. ಈ ಹೂವಾಗಲಿಕ್ಕೆ ನಾನು ಯಾವುದೇ ಸ್ಪ್ರೇ ಆಗಲಿ ಗೊಬ್ಬರಗಳನ್ನು ಬಳಸಲಿಲ್ಲ. ಕೇವಲ ತರಕಾರಿಯ ವೇಸ್ಟೇಜಿನ ಜೀವಾಮೃತದಿಂದ ನಾನು ಪಡೆದಂತಹ ಹೂ, ಅಂದರೆ 1 ರೂಪಾಯಿ ಕೂಡ ಖರ್ಚು ಮಾಡದೆ ನಾನು ಒಂದು 1.5 ಅಟ್ಟೆ ನನ್ನ ಗಿಡದಲ್ಲಿ ಹೂವನ್ನು ಪಡೆದಿದ್ದೇನೆ. ಏನಕ್ಕೆ ನಾನು ಸ್ಪ್ರೇ ಹಾಕಲಿಲ್ಲ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಮೊದಲನೇದಾಗಿ ನಾನು ಯಾವ ತಿಂಗಳಲ್ಲಿ ನಮಗೆ ಜಾಸ್ತಿ ಹೂವಾಗ್ತದೆ ಅಂತ ಹೇಳಿ ನಾನು ತಿಳಿಸ್ತೇನೆ ನಿಮಗೆ ಸ್ನೇಹಿತರೆ. ಜುಲೈ ಒಂದು 10-15 ತಾರೀಕು ನಂತರ, ಒಂದು ಬಿಡಿ ಜುಲೈ ಅಂತಲೇ ಹಿಡೀರಿ. ಜುಲೈಯಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ವರೆಗೆ ಒಳ್ಳೆ ರೇಟ್ ಇರ್ತದೆ ನಿಮಗೆ. ಅಂದರೆ ರೇಟ್ ಡೌನ್ ಆಗೋದು ತುಂಬ ಕಡಿಮೆ. ಯಾಕಂತ ಹೇಳಿದರೆ ಆ ಸಮಯದಲ್ಲಿ ಹೂವಾಗೋದು ತುಂಬ ಕಡಿಮೆ, ಮಳೆ ಇರ್ತದೆ, ಬಿಸಿಲು ತುಂಬಾ ಕಡಿಮೆ ಇರ್ತದೆ. ಹಾಗಾಗಿ ಹೂ ನಮಗೆ ಕೂಡ ಅಷ್ಟೇ ಹೂವು ತುಂಬಾ ಕಡಿಮೆ ಆಗ್ತದೆ. ಹಾಗಾಗಿ ರೇಟ್ ತುಂಬ ಹೈ ಇರ್ತದೆ. ಹಾಗೆಯೇ ನವಂಬರ್, ಡಿಸೆಂಬರ್, ಜನವರಿ ಈ 3 ತಿಂಗಳಲ್ಲಿ ಒಂದು 75% ರೇಟ್ ಒಳ್ಳೆ ರೇಟ್ ಇರ್ತದೆ. ಇನ್ನು 25% ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮಗೆ ನವಂಬರ್, ಡಿಸೆಂಬರ್, ಜನವರಿ ಕೂಡ ಪರವಾಗಿಲ್ಲ. ಯಾಕಂತ ಹೇಳಿದರೆ ನಾವು ಒಳ್ಳೆ ಗೊಬ್ಬರ ಸ್ಪ್ರೇಗಳನ್ನು ಹಾಕಿದರೂ ಅಧಿಕ ಲಾಭವನ್ನು ಪಡೆಯಬಹುದು. ಆದರೆ ಅದೇ ನಮಗೆ ಯಾವಾಗ ರೇಟ್ ಕಡಿಮೆ ಡೌನ್ ಆಗ್ತದೆ ಅಂತ ಹೇಳಿದರೆ ಫೆಬ್ರವರಿಯಲ್ಲಿ ತೀರಾ ಕಡಿಮೆ, ನಿಮಗೆ ತುಂಬ ಕಡಿಮೆ ಅಂತ ಹೇಳಿದರೆ <clears throat> March ಮತ್ತು ಸಾರಿ ಮಾರ್ಚಲ್ಲ, ಏಪ್ರಿಲ್ ಮತ್ತು ಮೇಯಲ್ಲಿ. ನಿಮಗೆ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗ್ತದೆ ಆ ಮಲ್ಲಿಗೆಯ ರೇಟ್ ಡೌನ್ ಆಗಲಿಕ್ಕೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ, ಜೂನಲ್ಲಿ ಸಾಧಾರಣ ಮಟ್ಟಿಗೆ ಇರ್ತದೆ ರೇಟ್. ಅಷ್ಟು ಹೈ ಅಂತಲೂ ಹೇಳಲಿಕ್ಕಾಗೋದಿಲ್ಲ ಅಥವಾ ಲೋ ಅಂತಲೂ ಹೇಳಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಇವಾಗ ಫೆಬ್ರವರಿಯಲ್ಲಿ ನಾನು ಫೆಬ್ರವರಿ ತಿಂಗಳಲ್ಲಿ ಹೂವಾಗಲಿಕ್ಕೆ ಯಾವುದೇ ಸ್ಪ್ರೇ ಆಗಲಿ ಗೊಬ್ಬರಗಳನ್ನಾಗಲಿ ಹಾಕೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ ಫೆಬ್ರವರಿಯಲ್ಲಿ ಏನೂ ರೇಟ್ ಇರುವುದಿಲ್ಲ, ಅಷ್ಟು ಒಂದು ನಾವು ಎನಿಸುವಂತಹ ರೇಟ್ ಇರುವುದಿಲ್ಲ. ಅದೇ 500, 600 ಅಟ್ಟಿಗೆ. ಇವತ್ತು ನೋಡಿ 550 ಇತ್ತು, ನಿನ್ನೆ 460 ಏನಾಯಿತು, 460, 450 ಏನಾಯಿತು ಅಷ್ಟೇ, ಜಾಸ್ತಿ ಏನಿಲ್ಲ. ಹಾಗಾಗಿ ಜಾಸ್ತಿ ನಮಗೆ ಒಂದು ಏನು ಲಾಭ ಇಲ್ಲ ಫೆಬ್ರವರಿಯಲ್ಲಿ. ನಮಗೆ ಹೂ ಕಡಿಮೆ ಆದ್ರೇ ಒಳ್ಳೆಯದು. ನಿಮಗೆ ಯಾರಿಗೆಲ್ಲ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಉಂಟು ನೋಡಿ, ಅವರು ಫೆಬ್ರವರಿಯಲ್ಲಿ ಮಾಡಿ, ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗ್ತದೆ ಯಾವಾಗ ಮಳೆಗಾಲಕ್ಕೆ. ಹಾಗಾಗಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಈ 3-4 ತಿಂಗಳಲ್ಲಿ ಅಷ್ಟೊಂದು ನೀವು ಮಲ್ಲಿಗೆಯ ಏನು ಹೂವಿನಲ್ಲಿ ಎಕ್ಸ್ಪೆಕ್ಟೇಷನ್ ಬೇಡ, ಹಾಗೆಯೇ ಅಧಿಕ ಗೊಬ್ಬರ ಕೂಡ ಬೇಡ, ಹಾಗೆಯೇ ಹೆಚ್ಚುವರಿ ಖರ್ಚು ಕೂಡ ಬೇಡ. ಎಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯನೋ ಅಷ್ಟು ಕಡಿಮೆ ಖರ್ಚು ಮಾಡಿ. ಖರ್ಚು ಮಾಡಿ ಹೂ ಪಡೆಬೇಡಿ ಅಂತ ನಾನು ಹೇಳ್ತಿಲ್ಲ, ಹೂ ಪಡೆಯಲೇಬೇಕು. ಹಾಗಾಗಿ ಸ್ವಲ್ಪ ಅಂದರೆ ಕಡಿಮೆ ಖರ್ಚು ಮಾಡಿ. ಈಗ ನೋಡಿ, ನಾನು ತರಕಾರಿಯ ವೇಸ್ಟೇಜನ್ನು ಬಳಸಿ ನನ್ನ ಗಿಡಗಳಿಗೆ ಹಾಕಿ ಒಂದು ಹೂವನ್ನು ಪಡಿತಿದ್ದೇನೆ. ಅಂದರೆ ಒಂದೂವರೆ ಅಟ್ಟಿ ಅಂತ ಹೇಳಿದರೆ ಏನು ಕಡಿಮೆ ಹೂವಲ್ಲ ಸ್ನೇಹಿತರೆ. ಏನೂ ನಮ್ಮ ಗಿಡಗಳಿಗೆ ಗೊಬ್ಬರ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಹಿಂಡಿ ಈ ಯಾವುದನ್ನು ಹಾಕದೆ ಕೇವಲ ಒಂದು ತರಕಾರಿಯ ವೇಸ್ಟೇಜಿನ ಜೀವಾಮೃತದಿಂದ ಅಷ್ಟು ಹೂವಾಗಿದೆ ಅಂತ ಹೇಳಿದರೆ ಅದು ನಮಗೆ ಝೀರೋ ಇನ್ವೆಸ್ಟ್ಮೆಂಟ್. ಅದರಲ್ಲಿ ಏನೂ ನಾವು ಖರ್ಚು ಮಾಡಿರೋದಿಲ್ಲ. ನಮಗೆ ಏನೀಗ ಹಣ ಬರ್ತದೆ ನೋಡಿ, ಅದೆಲ್ಲ ನಮಗೆ ಲಾಭನೇ. ಏನು ರೇಟ್ ಇರಲಿ ಇರದೇ ಇರಲಿ ಎಲ್ಲ ಲಾಭನೇ. ಅದಕ್ಕೋಸ್ಕರ ಏನು ಅಂಗಡಿಯಿಂದ ಪರ್ಚೇಸ್ ಮಾಡಿ, ಫರ್ಟಿಲೈಸರ್ ಶಾಪಿಂದ ಆಗಿರ್ಬೋದು ಅಥವಾ ಹಿಂಡಿಗಳಿಗೆ ಹಣ ಹಾಕೋದಾಗಿರ್ಬೋದು, ಅದೆಲ್ಲ ಯಾವುದು ಬೇಡ. ಫೆಬ್ರವರಿಯಲ್ಲಿ ಎಲ್ಲ ಬೇಡವೇ ಬೇಡ ಸ್ನೇಹಿತರೆ. ರೇಟ್ ತುಂಬಾ ಕಡಿಮೆ ಇರ್ತದೆ. ನಿಮಗೆ ಇವಾಗ ಆ್ಯಪಲ್ಲಿ ಗೊತ್ತಾಗ್ಬೋದು ನಾನು ಯಾವ ಆ್ಯಪು, ಅದನ್ನು ಹೇಗೆ ಡೌನ್ಲೋಡ್ ಮಾಡಬೇಕು, ಅದನ್ನು ಹೇಗೆ ಸೆಟ್ ಮಾಡಬೇಕಂತ ಹೇಳಿ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ. ಒಮ್ಮೆ ನೋಡಿ ಸ್ನೇಹಿತರೆ, ಆವಾಗ ನಿಮಗೆ ದಿನ ನಿಮಗೆ ರೇಟು ಗೊತ್ತಾಗ್ತದೆ. ಹಾಗೆಯೇ ನಿನ್ನೆ ಮೊನ್ನೆ ಅಂದರೆ ಹಿಂದೆ ಆದಂತಹ ದಿನಗಳ ರೇಟು ಕೂಡ ಅದರಲ್ಲಿ ಮೆನ್ಷನ್ ಇರ್ತದೆ, ನೋಡಬಹುದು. ನಮಗೆ ಯಾವಾಗದ ರೇಟ್ ಬೇಕಾದರೂ ನೋಡಬಹುದು. ಹಾಗಾಗಿ ಫೆಬ್ರವರಿಯಲ್ಲಿ ತುಂಬಾ ಡೌನ್ ಇರ್ತದೆ. ಮಾರ್ಚ್ ಏಪ್ರಿಲ್, ಮಾರ್ಚಲ್ಲಿ ಸ್ವಲ್ಪ ಓಕೆ, ಅಂದರೆ ಮೀಡಿಯಮ್ ರೇಂಜಲ್ಲಿ ಇರ್ತದೆ. 2000 ಎಲ್ಲ ಹೋಗೋದು ತುಂಬಾ ರೇರ್. ಅಷ್ಟೆಲ್ಲ ನೀವು ಎಕ್ಸ್ಪೆಕ್ಟೇಷನ್ ಇಡುವುದೇ ಬೇಡ, ಯಾರೂ ಅಷ್ಟೇ ಇಡುವುದೇ ಬೇಡ, ಡೌನಲ್ಲಿ ಇರ್ತದೆ. ಏಪ್ರಿಲ್ ಮೇಯಲ್ಲಿ ಅಂತೂ ಅಟ್ಟಿಗೆ 100 ರೂಪಾಯಿ ಬರ್ತದೆ. 100 ರೂಪಾಯಿ, 120 ರೂಪಾಯಿ ತುಂಬ ನಮಗೆ ಸಫರ್ ಆಗುವಂಥ, ಬೇಜಾರಾಗುವಂಥ ಟೈಮ್ ಅಂತ ಹೇಳಿದರೆ ಏಪ್ರಿಲ್ ಮತ್ತು ಮೇ. ಏಪ್ರಿಲ್ ಸ್ವಲ್ಪ ಆದರೂ ಪರವಾಗಿಲ್ಲ, ಈ ಮೇಯಲ್ಲೆಲ್ಲ ಉಂಟಲ್ಲ, ಅಂದರೆ ಅರೌಂಡ್ ನಿಮಗೆ ಅಟ್ಟಿಗೆ 100 ರೂಪಾಯಿ ಅಂತ ಹೇಳಿದರೆ ಅಲ್ಲಿ ನಿಮಗೆ ಒಂದು ಚೆಂಡಿಗೆ 20 ರೂಪಾಯಿ ಆಗಿ ಬಿತ್ತು ನಿಮಗೆ. 15 ರೂಪಾಯಿ, 20 ರೂಪಾಯಿ ಒಂದು ಚೆಂಡು ಕಟ್ಟಲಿಕ್ಕೆ ಎಷ್ಟು ಕಷ್ಟ ಉಂಟು. ಅದನ್ನು 10-15 ರೂಪಾಯಿಗೆ ಮಾರುದಂತ ಹೇಳಿದರೆ ಎಷ್ಟು ಮನಸ್ಸಿಗೆ ಬೇಜಾರಾಗ್ತದೆ ಅಂದರೆ ಅಷ್ಟು ಕಟ್ಟಬೇಕಲ್ಲ ನಾವು. ಹಾಗಂತ ಹೇಳಿ ಆ ಗಿಡಗಳಲ್ಲಿ ಹೂಗಳನ್ನು ಬಿಡುವಂತಿಲ್ಲ ನಾವು. ಏನಾದರೂ ಮಾಡಿ ನಾವು ಕಟ್ಟಲಿ ಕಟ್ಟದೇ ಇರಲಿ, ಆದರೆ ನಾವು ಆ ಗಿಡಗಳನ್ನು ಮಾತ್ರ ನಾವು ಸಾರಿ ಹೂಗಳನ್ನು ಮಾತ್ರ ಗಿಡಗಳಿಂದ ತೆಗೆಯಲೇಬೇಕಾಗ್ತದೆ. ಹಾಗಾಗಿ ನಾನು ಹೇಳೋದು ಅಂತ ಹೇಳಿದರೆ, ಇನ್ನು ನೀವು ಜಾಸ್ತಿ ಸ್ಪ್ರೇ ಮತ್ತು ಗೊಬ್ಬರಗಳನ್ನು ಹಾಕಲಿಕ್ಕೆ ಹೋಗಬೇಡಿ. ನಿಮಗೆ ಜೀವಾಮೃತ ತಯಾರಿಸಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಒಂದು ಸ್ಪ್ರೇ ಮಾಡ್ತಾ ಇರಿ. 15 ದಿನಕ್ಕೊಮ್ಮೆ ನೀವು ನಿಮಗೆ ಸಾಧ್ಯ ಆದರೆ ಸ್ಪ್ರೇ ಮಾಡಿ ಸಾಕು. ಜಾಸ್ತಿ ಏನು ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಹೊಸ ಗೊಬ್ಬರ ಹಾಕುವುದಾಗಲಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇಷ್ಟೇ. ಹಾಗೆಯೇ ಸ್ನೇಹಿತರೆ, ಹಾಗಂತ ಹೇಳಿ ಹಾಕದೇ ಕೂತ್ಕೊಳ್ಬೇಡಿ. ಗಿಡ ಎಲ್ಲಾದರೂ ತುಂಬ ಹಳದಿ ಆಯಿತು, ಗಿಡದಲ್ಲಿ ಗೊಬ್ಬರ ಕಡಿಮೆಯಾಗಿ ಗಿಡದ ಬೆಳವಣಿಗೆ ಇಲ್ಲ ಅನ್ನುವಾಗಿದ್ರೆ ದಯವಿಟ್ಟು ಗಿಡಗಳನ್ನು ಹಾಳಾಗಲಿಕ್ಕೆ ಬಿಡಬೇಡಿ. ಅದಕ್ಕೆ ಒಂದೊಳ್ಳೆ ಗೊಬ್ಬರ ಕೊಟ್ಟು ಗಿಡಗಳನ್ನು ಚೆನ್ನಾಗಿ ಪೋಷಣೆ ಮಾಡಿ. ಯಾಕಂತ ಹೇಳಿದರೆ ನೆಕ್ಸ್ಟ್ ಇದಕ್ಕೂ ನಮಗೆ ಬೇಕಲ್ಲ, ಸೀಸನ್ಗೂ ನಮಗೆ ಗಿಡಗಳು ಬೇಕಲ್ಲ, ಅದಕ್ಕಾಗಿ ನಾನು ಹೇಳಿದ್ದು.
ಗಿಡ ಚೆನ್ನಾಗಿರಬೇಕು, ಗಿಡವನ್ನು ಹಾಳು ಮಾಡಬೇಡಿ. ಹೂವಿಗೆ ರೇಟ್ ಇಲ್ಲ ನಾನು ಹೇಳಿದೆ ಅಂತ ಹೇಳಿ, ಹೂವಿಗೆ ರೇಟ್ ಇಲ್ಲ ಅಂತ ಹೇಳಿ ಗಿಡಗಳನ್ನು ಸುಮ್ಮನೆ ಹಾಗೇನೆ ಬಿಟ್ಟು ಬಿಡಬೇಡಿ. ಗಿಡ ಎಲ್ಲಾದರೂ ನಿಮಗೆ ಏನಾದರೂ ಸ್ವಲ್ಪ ಗಿಡದಲ್ಲಿ ಚೇಂಜಸ್ ಕಂಡರೂ ಅದಕ್ಕೆ ಬೇಕಾದಂತಹ ಮೆಡಿಸಿನನ್ನು ಸ್ಪ್ರೇ ಮಾಡಿ. ತುಂಬ ಗಿಡ ಡಲ್ಲಿದೆ ಅನ್ನೋ ಹಾಗಿದ್ರೆ ಗೊಬ್ಬರಗಳನ್ನು ಹಾಕಿ, ಇಲ್ಲ ಅಂದರೆ ಬೇಡ. ಸಾಧ್ಯ ಆದರೆ ಜೀವಾಮೃತ ಹಾಕಿ, ಸೆಗಣಿ ನೀರಾಗಿರ್ಬೋದು, ಜೀವಾಮೃತ ಇದನ್ನೆಲ್ಲ ಹಾಕ್ಬೋದು, ಏನು ತೊಂದರೆ ಇಲ್ಲ. ಎಷ್ಟು ನಿಮಗೆ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನಿಮಗೆ ಏನು ಆದಾಯ ಪಡೀಲಿಕ್ಕೆ ಆಗ್ತದೆ ನೋಡಿ, ಖರ್ಚಿಲ್ಲದೆ, ಯಾವುದೇ ಒಂದು ರೂಪಾಯಿ ಖರ್ಚು ಮಾಡದೆ ನೀವು ನಿಮಗೆ ಮಾಡಲಿಕ್ಕೆ ಸಾಧ್ಯ ಉಂಟು ನೋಡಿ, ಅದನ್ನು ಮಾಡಿ. ಆವಾಗ ನಮಗೆ ರೇಟ್ ಕಡಿಮೆ ಇದ್ದರೂ ಮನಸ್ಸಿಗೇನು ನೋವಾಗೋದಿಲ್ಲ. ಯಾಕಂತ ಹೇಳಿದರೆ ನಾವೇನು ಖರ್ಚು ಮಾಡಿರೋದಿಲ್ಲಲ್ಲ, ಹಾಗಾಗಿ ನಮಗೆ ಎಷ್ಟು ಬಂದರೂ ನಾವು ಅದನ್ನು ಸ್ವೀಕರಿಸಲಿಕ್ಕೆ ರೆಡಿಯಾಗಿರಬೇಕು. ಅದೇ ನೀವು ಏನು ಹೂವಾಗದೇ ಇರುವಂಥ ಸಂದರ್ಭ, ಮಳೆಗಾಲ ಆಗಿರ್ಬೋದು ಅಥವಾ ಅಕ್ಟೋಬರ್ ನವಂಬರಲ್ಲ, ಅಕ್ಟೋಬರಲ್ಲೆಲ್ಲ ಒಳ್ಳೆ ರೇಟ್ ಇರ್ತದೆ. ಅಟ್ಟೆಗೆ 2000, 1900, 1800, 2000, 2200ರವರೆಗೆ ಹೋದದ್ದುಂಟು ಕಳೆದ ಅಕ್ಟೋಬರಲ್ಲಿ. ನಾನು ಕಳೆದ ಅಕ್ಟೋಬರಲ್ಲಿ ಸ್ನೇಹಿತರೆ 25,000 ಕ್ರಾಸ್ ನಾನು ದುಡಿದಿದ್ದೇನೆ. ಅಂದರೆ 2024 ಅಕ್ಟೋಬರಲ್ಲಿ ನಾನು 25,000 ಕ್ರಾಸ್ ದುಡಿದಿದ್ದೇನೆ ಸ್ನೇಹಿತರೆ. ಅಷ್ಟು ರೇಟ್, ಒಳ್ಳೆ ರೇಟಿತ್ತು ನನಗೆ. ಹಾಗೆಯೇ ಹೂ ಕೂಡ ಆಗ್ತಾಯಿತ್ತು, ಒಳ್ಳೆ ರೇಟ್ ಸಿಕ್ಕಿತ್ತು. ಹಾಗಂತ ಹೇಳಿ ನೋಡಿ, ಅಷ್ಟೇ ಹೂ ನನಗೆ ಈಗಲೂ ಆಗ್ತಾ ಉಂಟು, ಆದರೆ ಅಷ್ಟು ನನಗೆ ಏನು ರೇಟ್ ಸಿಗ್ತಾ ಇಲ್ಲ. ಹಾಗಾಗಿ ರೇಟು ತುಂಬ ಕಡಿಮೆ ಇದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು. ಬಿಸ್ನೆಸ್ ಅಂದಮೇಲೆ ಒಂದು ಅಪ್ ಆ್ಯಂಡ್ ಡೌನ್ ಇದ್ದೇ ಇರ್ತದೆ. ಇದ್ದಾಗ ಹಿಗ್ಗಬಾರದು, ಇಲ್ಲದಾಗ ಕುಗ್ಗಬಾರದು. ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತವಾಗಿಯೂ ನಮಗೆ ಒಂದಲ್ಲ ಒಂದು ದಿನ ಸಕ್ಸಸ್ ಸಿಗ್ತದೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು July, August, September, October, November, December, January ಇಷ್ಟರವರೆಗೆ ನಿಮಗೆ ಒಳ್ಳೊಳ್ಳೆ ಗೊಬ್ಬರ ಸ್ಪ್ರೇಗಳನ್ನು ಹಾಕಿ, ತದನಂತರದ ದಿನಗಳಲ್ಲಿ ಅಷ್ಟೊಂದು ದುಂದು ವೆಚ್ಚದ ಖರ್ಚುಗಳು ಬೇಡ ಸ್ನೇಹಿತರೆ. ನಾನು ಏನು ನನ್ನ ಒಂದು ಗಿಡಗಳಿಗೆ ಹಾಕ್ತೇನೆ, ಮತ್ತು ನನ್ನ ಗಿಡಗಳಿಗೆ ನಾನು ಏನೆಲ್ಲ ಅಳವಡಿಸ್ತೇನೆ, ಮತ್ತು ನಾನು ಮಲ್ಲಿಗೆ ಕೃಷಿಯಲ್ಲಿ ಏನೆಲ್ಲ ಮಾಡ್ತೇನೆ, ಅದನ್ನು ನಾನು ನಿಮ್ಮ ಜೊತೆ ಡಿಟೇಲಾಗಿ ನಾನು ತಿಳಿಸಿದ್ದೇನೆ. ಹಾಗಾಗಿ ನನಗೆ ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಕೂಡ ಆಗಿತ್ತು. ಹಾಗಾಗಿ ಅವರಿಗೂ ಆಯಿತು, ನಿಮಗೂ ಆಯಿತು ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿದೆ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.